ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ ನ್ಯೂಸ್ ಅವರ್ ಸ್ಪೆಷಲ್, ರಾಜ್ಯದಾದ್ಯಂತ ಜಾತಿ ಗಣತಿಯದ್ದೇ ಚರ್ಚೆ. ಶನಿವಾರ ರಾತ್ರಿ ಹನ್ನೊಂದು ಗಂಟೆಗೆ ಈ ಎಪಿಸೋಡನ್ನು ಶೂಟ್ ಮಾಡ್ತಾ ಇದ್ದೀವಿ. ಇದರ ಫ್ರೆಶ್ ಟೆಲಿಕಾಸ್ಟನ್ನು ನೀವು ನೋಡ್ತಾ ಇದ್ದರೆ ಈಗ ಭಾನುವಾರ ರಾತ್ರಿ ಎಂಟೂವರೆ. ಇನ್ನು ಹನ್ನೆರಡು ಗಂಟೆಗಳಲ್ಲಿ ರಾಜ್ಯದಲ್ಲಿ ಜಾತಿ ಗಣತಿ ಶುರುವಾಗತ್ತೆ. ಗೊಂದಲಗಳಿನ್ನೂ ಮುಗುದಿಲ್ಲ. ಸಮುದಾಯವಾರು ಗೊಂದಲಗಳಿದ್ದಾವೆ. ಅವುಗಳ ಪೈಕಿ ಅತಿ ಹೆಚ್ಚು ಗೊಂದಲ ಇರೋದು ವೀರಶೈವ-ಲಿಂಗಾಯತ ಸಮುದಾಯದಲ್ಲಿ. ಒಂದು ಸ್ಪಷ್ಟವಾದ ಸಂದೇಶವೇ ಇನ್ನೂ ಹೋಗ್ತಾ ಇಲ್ವಾ? ವೀರಶೈವ ಲಿಂಗಾಯತರು ಅನ್ನಿಸಿಕೊಂಡಂಥವರು ಜಾತಿ ಗಣತಿಯಲ್ಲಿ ತಮ್ಮ ಧರ್ಮವನ್ನು ಏನು ನಮೂದಿಸಬೇಕು, ಜಾತಿಯನ್ನೇನು ನಮೂದಿಸಬೇಕು, ಉಪಜಾತಿಯನ್ನೇನು ನಮೂದಿಸಬೇಕು, ಮೂರು ರೀತಿಯ ವಾದಗಳಿದ್ದಾವೆ. ಹುಬ್ಬಳ್ಳಿಯಲ್ಲೊಂದು ಏಕತಾ ಸಮಾವೇಶ ಆಯಿತು. ಏಕತಾ ಸಮಾವೇಶದಲ್ಲಿ ಬಂದಿದ್ದ, ಪಕ್ಷಾತೀತವಾಗಿ ಬಂದಿದ್ದ ನಾಯಕರುಗಳು ತಮ್ಮ ಪಕ್ಷದ ನಿಲುವಿಗೆ ತಕ್ಕಂತೆ ಸಂದೇಶಗಳನ್ನು ಕೊಟ್ಟು ಇನ್ನಷ್ಟು ಗೊಂದಲಕ್ಕೀಡು ಮಾಡಿದರ. ಇವೆಲ್ಲ ವಿಷಯದ ಬಗ್ಗೆ ಮಾತನಾಡೋದಕ್ಕಿದೆ. ಏಕತಾ ಸಮಾವೇಶದ ನೇತೃತ್ವ ವಹಿಸಿದ್ದ ದಿಂಗಾಲೇಶ್ವರ ಶ್ರೀಗಳು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಮೀಜಿಗಳೇ. ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಈ ಮಧ್ಯರಾತ್ರಿಯ ರೆಕಾರ್ಡಿಂಗ್ನಲ್ಲೂ ಕೋರಂ ಫುಲ್ ಇದೆ, ಇಷ್ಟು ಜನ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಮ್ಮೆ ಸ್ವಾಗತ ಸ್ವಾಮೀಜಿ ತಮಗೆ.
ನಮಸ್ಕಾರ.
ನಾನೊಂದು ಮಾತು ಹೇಳಿದೆ, ಇರು ಗೊಂದಲಗಳು ಅನೇಕ ಸಮುದಾಯಗಳಲ್ಲಿದ್ದಾವೆ, ಅತಿ ಹೆಚ್ಚು ಗೊಂದಲ ಲಿಂಗಾಯತ ಸಮುದಾಯದಲ್ಲಿರೋದು ಅಂತ. ಸ್ವಲ್ಪ ಅಫೆನ್ಸಿವ್ ಆದಂಥ, ಬೇಜಾರನ್ನಿಸುವಂಥ ಮಾತಾ ಅಥವಾ ಸತ್ಯನೇ ಹೇಳಿದ್ನ ನಾನು?
ಹಾಗೇನಿಲ್ಲ, ನೀವು ಹೇಳ್ತಾ ಇರೋದು ಸತ್ಯ. ಕಾರಣ ಇಷ್ಟೇ, ಇಲ್ಲಿ ಒಳಪಂಗಡಗಳು ಬಹಳಷ್ಟಿದ್ದಾವೆ. ಒಂದು ಕಾಲಕ್ಕೆ ಈ ವೀರಶೈವ ಅರ್ಥಾತ್ ಲಿಂಗಾಯತ ಧರ್ಮ ಅತ್ಯಂತ ಆದರ್ಶವಾಗಿರುವಂತಹ ಧರ್ಮ, ಎಲ್ಲರಿಗೂ ಅವಕಾಶವನ್ನು ಕೊಟ್ಟಿರ್ತಕ್ಕಂತಹ ಮತ್ತು ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಧರ್ಮವಾಗಿರೋದ್ರಿಂದ ಬಹುಸಂಖ್ಯಾತರು ಈ ಒಂದು ಇಷ್ಟಲಿಂಗ ಧಾರಣೆಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ನಾವು ವೀರಶೈವರಾಗಬೇಕು, ಅರ್ಥಾತ್ ನಾವು ಲಿಂಗಾಯತರಾಗಬೇಕು ಅಂತೇಳಿ ಬಯಸಿರ್ತಕ್ಕಂಥವ್ರು.
ನೀವು ಈ ಅರ್ಥ ತಂದಿದ್ದೇ ಕೆಲವ್ರಿಗೆ ಹರ್ಟ್ ಆಗತ್ತೆ.
ಹಾಂ, ಇರಲಿ, ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ.
ಹಾಂ, ಓಕೆ,
ಆ ಕಾರಣಕ್ಕಾಗಿ ಇಲ್ಲೇನಾಯಿತು ಅಂತಂದರೆ, ಕಾಯಕಗಳ ಆಧಾರದ ಮೇಲೆ ಜಾತಿಗಳನ್ನು ಗುರುತಿಸಲ್ಪಟ್ಟಿತು ಅಂತಕ್ಕಂಥದ್ದು ತಮಗೆಲ್ಲ ಬಹುಸಂಖ್ಯಾತರು ಹೇಳಿದ್ದಾರೆ, ಗೊತ್ತಿರುವಂಥ ವಿಚಾರ.
ಹ್ಞೂ, ಹೌದು.
ಅವು ಎಲ್ಲ ಕಾಲಗತಿಯಲ್ಲಿ ಅವು ಏನಾಗಿಬಿಟ್ಟು ಅಂತಂದರೆ, ಸ್ವಾತಂತ್ರ್ಯ ನಂತರದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ವೀರಶೈವ ಲಿಂಗಾಯತರ ಜೀವನದ ಸ್ಥಿತಿನೇ ಬೇರೆ ಇತ್ತು.
ಹ್ಞೂ
ಸ್ವಾತಂತ್ರ್ಯ ನಂತರದಲ್ಲಿ ಕೆಲವಷ್ಟು ವರ್ಷಗಳವರೆಗೆ ಒಂದು ಥರ ಇದ್ದರೆ ಈ ಜಾತಿವಾರು ಸೌಲಭ್ಯಗಳು ಸಿಗುವಂತಹ ಒಂದು ವ್ಯವಸ್ಥೆಯ ನಿರ್ಮಾಣ ಆಯಿತು. ಆವಾಗ ಈ ಸಮಾಜದ ಸ್ಥಿತಿಗತಿಗಳು ಬದಲಾವಣೆ ಆಗಲಿಕ್ಕೆ ಕಾರಣ ಆಗ್ತವೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ನಿಜಲಿಂಗಪ್ಪನವ್ರ ಕಾಲಕ್ಕಿರ್ತಕ್ಕಂತಹ, ವೀರೇಂದ್ರ ಪಾಟೀಲ್ರ ಕಾಲಕ್ಕಿರ್ತಕ್ಕಂತಹ, ಜೆ ಎಚ್ ಪಾಟೀಲ್ರ ಕಾಲಕ್ಕಿರ್ತಕ್ಕಂತಹ ಒಂದು ಐಕ್ಯತೆ ಅಂತಕ್ಕಂಥದ್ದು ಏನೈತಲ್ಲ, ಅದು ನಿಧಾನಗತಿಯಲ್ಲಿ ಬೇರೆಯವರ ಒಂದು ವಕ್ರದೃಷ್ಟಿಗೆ ಈ ಸಮಾಜ ಕಾರಣ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಸಮಾಜದಲ್ಲಿ ಬೇರೆ ಬೇರೆಯವರು ಪ್ರವೇಶ ಆಗಿ
ವಕ್ರದೃಷ್ಟಿ ಅಂದರೆ ಒಂಥರ ಹೊಟ್ಟೆ ಕಿಚ್ಚು, ಇಷ್ಟು ಒಗ್ಗಟ್ಟಿದೆಯಲ್ಲಪ್ಪ ಇವರಲ್ಲಿ ಅನ್ನೋದು.
ಹಾಂ ಅಂದರೆ ಇದನ್ನು ಏನಾದರೂ ಮಾಡಿ ಭೇದಿಸಬೇಕು ಅಂತಕ್ಕಂತಹ ಒಂದು ಪ್ರಯತ್ನ ನಡೀತದೆ.
ಓಕೆ. ಹ್ಞೂ ಹ್ಞೂ
ಅದು ರಾಜ್ಯಕ್ಕೂ ಕೂಡ ಗೊತ್ತಿದೆ, ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಈ ಅಖಂಡ ವೀರಶೈವ ಲಿಂಗಾಯತರನ್ನು ಎರಡು ಭಾಗ ಮಾಡುವಂಥದ್ದು. ಈಗ ನೋಡಿ, ಇಲ್ಲಿ ವೀರಶೈವ ಲಿಂಗಾಯತ ಬೇರೆ ಅನ್ನುವಂಥದ್ದು ಎಂದೂ ಕೂಡ ಇರಲಿಲ್ಲ.
ಹ್ಞೂ
ಆದರೆ ಇಲ್ಲಿ ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ಆ ಎರಡು ಶಬ್ದಗಳಂತಂದ್ರೆ ಅವು ಕೂಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಗಾಳಿ ಎಬ್ಬಿಸಿರ್ತಕ್ಕಂಥದ್ದು.
ಹೌದು, ಆ ವಾದ ಇದೆ. ಹ್ಞೂ ಹ್ಞೂ
ನಾವೆಲ್ಲರೂ ಕೂಡ ಇವತ್ತೇನೆಲ್ಲರೂ ಲಿಂಗಾಯತ ಬೇರೆ ಅಂತ ಹೇಳ್ತಕ್ಕಂಥವ್ರು ಅದಾರ, ಇವರೆಲ್ಲರ ಬಾಯಿಯೊಳಗೆ ಬಂದಿರುವಂಥ ಶಬ್ದ, ಇವರ ಬರವಣಿಗೆಯಲ್ಲಿ ಬಂದಿರತಕ್ಕಂತಹ ಶಬ್ದ ಕೇವಲ ವೀರಶೈವ ಮಾತ್ರ.
ಹ್ಞೂ ಹ್ಞೂ
ಆದರೆ ಇತ್ತಿತ್ತಲಾಗಿ ಯಾರು ಹತ್ತತ್ತು ಇಪ್ಪತ್ತು ಮೂವತ್ತು ನಲವತ್ತು ಪುಸ್ತಕಗಳನ್ನು ವೀರಶೈವ ಅಂತ ಬರೆದ್ರೋ ಅವರೆಲ್ಲರೂ ಇವತ್ತಿನ ದಿವಸ ಆ ಶಬ್ದದ ವೈರಿಗಳಾಗಿದ್ದಾರೆ.
ಹ್ಞೂ
ಯಾರು ಎಲ್ಲ ಮಠಗಳಲ್ಲಿ ವೀರಶೈವ ಸಂಶೋಧನಾ ಕೇಂದ್ರ, ವೀರಶೈವ ತರುಣ ಸಂಘ, ವೀರಶೈವ ಗ್ರಂಥಾಲಯ, ವೀರಶೈವ ಎಲ್ಲ ಸಂಸ್ಥೆಗಳಿಗೆ ವೀರಶೈವ, ಎಲ್ಲಿ ನೋಡಿದ್ರೂ ಕೂಡ ವೀರಶೈವವನ್ನು ಇಟ್ಟುಕೊಂಡಿರ್ತಕ್ಕಂಥ ಮಠಾಧಿಪತಿಗಳು ಆ ಶಬ್ದವನ್ನು ತೆಗೆದುಹಾಕಿ ಅಲ್ಲಿ ಲಿಂಗಾಯತವನ್ನು ಇಟ್ಟುಕೊಳ್ಳುವಷ್ಟರ ಮಟ್ಟಿಗೆ ವೀರಶೈವ ಪದದ ಮೇಲೆ ಒಂಥರ ಗದಪ್ರಹಾರ, ದ್ವೇಷವನ್ನು ಸಾಧಿಸುವಷ್ಟರ ಮಟ್ಟಿಗೆ ಬಂತು.
ದ್ವೇಷ. ಹ್ಞೂ
ಇದು ಯಾಕೆ ಅಂತಕ್ಕಂಥದ್ದು ಅತ್ಯಂತ ನಿಗೂಢವಾಗಿರ್ತಕ್ಕಂಥದ್ದು.
ಹ್ಞೂ
ಅಂತೂ ಒಟ್ಟಾರೆ ಇದನ್ನು ಈ ದೃಷ್ಟಿ ಒಳಗಾದ್ರೂ ಕೂಡ ಎರಡು ಭಾಗ ಮಾಡಬೇಕು ಅಂತಕ್ಕಂತಹ ಒಂದು ಪ್ರಯತ್ನ ನಡೆದಿದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಅದು ಗೋಚರಿಸ್ತಕ್ಕಂಥದ್ದೇ. ಎಲ್ಲ ಧರ್ಮಗಳಲ್ಲಿನೂ ಕೂಡ ಎರಡರಿಂದ ಇಪ್ಪತ್ತು, ನಲವತ್ತು, ನೂರು, ಎರಡುನೂರು, ನಾಲ್ಕುನೂರು ತನಕ ಪಂಗಡಗಳಿದ್ದಾವೆ ಅನ್ನುವಂಥದ್ದನ್ನು ನಾನು ಓದಿದ್ದೀನಿ, ತಾವು ಓದಿರ್ಬೋದು. ಆದರೆ ಕ್ರಿಶ್ಚಿಯನ್ರಲ್ಲಿ ಗುಂಪುಗಾರಿಕೆಗಳಿಲ್ಲೇನು ಅದಾವ, ಅಂದರೆ ಪಂಗಡಗಳಿಲ್ಲೇನು ಅದಾವ, ಮುಸ್ಲಿಮರಲ್ಲಿಲ್ಲೇನು ಅದಾವ, ಜೈನರಲ್ಲಿಲ್ಲೇನು ಅದಾವ, ಜಾತಿಗಳಿಗೆ ಹಿಂದೂ ಧರ್ಮದ ಒಳಪಂಗಡಗಳಲ್ಲಿ ಬಂದಾಗ ಅಲ್ಲಿಲ್ಲೇನು ಅಲ್ಲಿನೂ ಕೂಡ ಸಾಕಷ್ಟು ಅದಾವ.
ಹೌದು.
ಆದರೆ ಎಲ್ಲರೂ ಕೂಡ ಅವರು ಇಸ್ಲಾಂ ಅಂತ ಹೇಳ್ಕೊತಾರೆ, ಕ್ರಿಶ್ಚಿಯನ್ ಅಂತ ಹೇಳ್ಕೊತಾರೆ, ಜೈನ್ ಅಂತ ಹೇಳ್ಕೊತಾರೆ, ಸಿಖ್ ಅಂತ ಹೇಳ್ಕೊತಾರೆ.
ಬ್ರಾಹ್ಮಣರೊಳಗೆ ಎರಡು ವರ್ಗ, ನಾವು ಬ್ರಾಹ್ಮಣರಂತ ಹೇಳ್ಕೊತಾರೆ. ಕುರುಬರೊಳಗೆ ಹಾಲು ಮತದವ್ರು ಅಂತೀವಿ ನಾವು, ಜೊತೆಗೆ ಕುರುಬರು ಅಂತೀವಿ. ಅಲ್ಲಿ ಹಂಗೆ ಅದು ಆದರೂ ಒಂದೇ ಬರ್ಸ್ಬೇಕು ಅಂತ ಅವ್ರು ನಿರ್ಣಯ ತೆಗೆದುಕೊಂಡು ಕೂಡಲೇ ಸಮಾಜ ಒಪ್ಕೊಂಡು ಬಿಡ್ತದೆ.
ಹ್ಞೂ ಅಲ್ಲ, ಅದು ಒಗ್ಗಟ್ಟಿರೋದು ಹೊರಗಡೆ ತೋರ್ಸೋದಕ್ಕೆ ಒಗ್ಗಟ್ಟಿರುತ್ತೆ ರೀ.
ಹೀಗೆ ಎಲ್ಲ ಸಮಾಜಗಳಲ್ಲಿನೂ ಹಾಂ ಇಲ್ಲ,
ಈ ಒಳಗಡೆ ಮಠದ ಒಳಗೆ ಬಂದಾಗ ಸ್ಮಾರ್ತರ ವೈಷ್ಣವರ ಅಂತ ಕೇಳೇ ಕೇಳ್ತಾರೆ.
ನಮಗೆ ನೋವು ಅನ್ನಿಸ್ತಾ ಇರೋದು ನಮ್ಮ ಮನೆಯೊಳಗೆ, ನಮ್ಮ ಅಣ್ಣ ತಮ್ಮಂದಿರ ಮನೆಯೊಳಗೆ ನಮ್ಮ ಮಧ್ಯದಲ್ಲಿ ಜಗಳ ಹಚ್ತಕ್ಕಂತಹ ಆ ಕಾಣದ ಶಕ್ತಿಗಳು ಯಾವುವು ಅಂತಕ್ಕಂಥದ್ದು ನಮ್ಗೆ ಇವತ್ತಿಗೂ ಕೂಡ ಗೋಚರಿಸ್ತಾ ಇಲ್ಲ.
ಹಾಂ ಹ್ಞೂ
ಯಾರ ಮೇಲೆ ಬ್ಲೇಮ್ ಮಾಡ್ಬೇಕಂತೀವಲ್ಲ, ಅಂದರೆ ಯಾರನ್ನ ಬ ಟಾರ್ಗೆಟ್ ಮಾಡ್ಬೇಕಂತ ನಾವು ಇವ್ರು ಇರಬಹುದು ಅಂತ ಅಂದ್ಕೊಂಡು ಕೂಡಲೇ ಇಲ್ಲಿ ರಾಜಕೀಯ ಒಂದು ಪ್ರವೇಶ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ದುರಂತ ಅಂತಂದ್ರೆ ರಾಜಕೀಯ ಪ್ರವೇಶ ಆಗ್ತದೆ. ಯಾಕಂತಂದರೆ ನಮಗೆ ತಿಳಿದ ಮೆಟ್ಟಿಗೆ ಎಲ್ಲರೂ ಕೂಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.